ಹೆತ್ತಪ್ಪನ ಆಜ್ಞೆಯಂತೆ ಊರಿಗೆ ಬರಬೇಕೆಂದು ಪತ್ರ ಬರೆದೆ ನಾನು ಊರಿಗೆ ಹೋಗ್ಬೇಕಾದ್ರೆ ಈ ಅರವಿಂದ್ ಎಲ್ಲಿ ಹೋದ್ರು ಅಂತ ಗೊತ್ತೇ ಆಗ್ತಿಲ್ಲ. ಯಾವಾಗಲೂ ಇದೇ ತರನೇ ಮಾಡೋದು. ಎಲ್ಲಿಗೆ ಹೋಗಿರ್ಬೋದು ಇವರು? ಯಾರವರು?
ಅಂಬಿಕಾ, ನಾನ್ಯಾರು ಹೇಳು ನೋಡೋಣ.
ನೀವು ಅರವಿಂದನೇ ಇರಬೇಕು.
ಹೌದು ನಲ್ಲೇ, ನಾನೇ ಅಂತ ಹೇಗೆ ಗೊತ್ತಾಯ್ತು?
ಅರವಿಂದ್, ನಿಮ್ಮ ಹೃದಯದ ಮಿಡಿತ ನನ್ನ ಹೃದಯದಲ್ಲಿ ಕೇಳಿಸ್ತಾ ಇದೆ. ನೀವೇ ಅರವಿಂದ್ ಅಂತ. ಈ ದೇಹದ ಅಂಗಾಂಗಗಳನ್ನು ಮುಟ್ಟುವ ಹಕ್ಕು ನಿಮ್ಮೊಬ್ಬರಿಗೆ ಬಿಟ್ಟು ಮತ್ತಾರಿಗೂ ಇಲ್ಲ ಈ ಪ್ರಪಂಚದಲ್ಲಿ.
ಹೌದೇ ಅಂಬಿಕಾ, ಅರ್ಜೆಂಟ್ ಬರ ಕೇಳಿದೆಲ್ಲ, ಏನು ಸಮಾಚಾರ?
ಯಾಕಂತ ಕೇಳ್ತಿರಲ್ಲ ನೀವು? ಮುಂದಿನ ತಿಂಗಳು 10ನೇ ತಾರೀಕಿಗೆ ನಮ್ಮ ಮದುವೆ ಇದೆ. ನಾನು ಇವತ್ತೇ ನಮ್ಮ ಧರ್ಮಪುರಕ್ಕೆ ಹೊರಟಿದ್ದೀನಿ. ಅರವಿಂದ್, ನಿಮ್ಮನ್ನು ಬಿಟ್ಟು ಹೋಗ್ಬೇಕಾದ್ರೆ ನನ್ನ ಮನಸ್ಸು ಯಾಕೋ ತಳಮಳವಾಗ್ತಾ ಇದೆ ಅರವಿಂದ್.
ಯಾಕೆ ಅಷ್ಟೊಂದು ಭಯ? ಮದುವೆ ಆಗುವವರೆಗೂ ನೀನು ನಿಮ್ಮ ಮನೆಯಲ್ಲೇ ಇರ್ತೀಯ, ಮದುವೆ ಆದ ನಂತರ ನಮ್ಮ ಮನೆಗೆ ಬರ್ತೀಯ. ಇನ್ನೂ 15-20 ದಿವಸ ಮಾತ್ರ ನಮ್ಮ ಮದುವೆಯಾಗಿ ಮತ್ತೆ ಮುಖ ತೋರಿಸ್ತೀಯಲ್ಲ.
ಏನು 15 ದಿವಸನ? 15 ನಿಮಿಷ ಕೂಡ ನಿಮ್ಮನ್ನು ಬಿಟ್ಟು ಇರಬೇಕಾದ್ರೆ ನನ್ನ ಮನಸ್ಸು ಏನೇನೋ ಏನೇನೋ ಹೇಳ್ತಾ ಇದೆ.
ಅಲ್ಲ ಅಂಬಿಕಾ, ಅಕಸ್ಮಾತ್ ಆಗಿ ನಾನು ಇವತ್ತೇ ಸತ್ತು ಹೋದರೆ?
ಅರವಿಂದ್, ಬಿಡ್ತೋನಿ, ದಯವಿಟ್ಟು ಅಂತ ಮಾತಾಡಬೇಡಿ. ನೀವು ಸತ್ತು ಹೋದ್ರೆ ನಾನು ಬದುಕುತ್ತೀನಿ ಅಂತ ನೀವು ತಿಳಿದುಕೊಂಡಿದ್ದೀರಾ? ಖಂಡಿತ ಇಲ್ಲ ಅರವಿಂದ್. ನಿಮ್ಮ ಸಾವಿನ ಕ್ಷಣವೇ ನಾನು ವಿಷ ತೆಗೆದುಕೊಂಡು ಸಾಯ್ತೀನಿ.
ಅಂಬಿಕಾ!
ಹೌದು ಅರವಿಂದ್, ಹೆಣ್ಣಿಗೆ 10 ಹಲವಾರು ಆಸೆ ಆಕಾಂಕ್ಷೆಗಳಿರ್ಬೋದು. ಆದರೆ ಒಬ್ಬನಿಗೆ ಮಾತ್ರ ಮನಸ್ಸು ಪೂರಕವಾಗಿ ಅವಳು ಮನಸ್ಸು ಕೊಟ್ಟಿರುತ್ತಾಳೆ. ಅವನೇ ದೂರವಾದಾಗ ಆ ಹೆಣ್ಣು ಬದುಕಿದ್ದು ಸತ್ತಂತೆ ಸರಿ. ನೀವಿಲ್ಲದೆ ನಾನು ಬದುಕಿದರೆ ನೀರಿಲ್ಲದ ಮೀನು ಬದುಕಿದಂತೆ ಸರಿ.
ನಾನು ಅಷ್ಟೇ ಅಂಬಿಕಾ, ನನ್ನ ಹೃದಯದ ಪ್ರಾಣವೇ ನೀನಾಗಿರುವಾಗ ನೀನಿರದೆ ಬದುಕಲು ಸಾಧ್ಯವೇ ಇಲ್ಲ. ನಮ್ಮ ಪ್ರೇಮವೇನಾದರೂ ಪ್ರಳಯವಾದರೆ ನಾವಿಬ್ಬರು ಬದುಕಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಇದೆಲ್ಲವನ್ನು ಬಲ್ಲ ಭಗವಂತ ನಮ್ಮ ಪ್ರೀತಿಯನ್ನು ಸುಗಮಗೊಳಿಸಲು ಮದುವೆಯನ್ನು ಮುಂದೂಡಲಿಲ್ಲ. ನಮ್ಮ ಮನದಾಸೆಯಂತೆ ಎಲ್ಲವೂ ನಡೆದೋಗ್ತಾ ಇದೆ, ಅಷ್ಟು ಸಾಕು.
ಅರವಿಂದ್, ನನಗೆ ತುಂಬ ಬಸ್ ಟೈಮ್ ಕೂಡ ಆಗ್ತಾ ಇದೆ, ನಾನಿನ್ನು ಹೋಗ್ತೀನಿ. ಹಾಂ ಅರವಿಂದ್, ಮತ್ತೆ ನಮ್ಮ ಮದುವೆಗೆ ನಿಮ್ಮ ಜೊತೆ ಯಾರ್ಯಾರು ಬರ್ತಾ ಇದ್ದಾರೆ?
ನಾನಂತೂ ಬರಬೇಕಲ್ವೇ?
ಹೌದು, ಮತ್ತೆ ನೀವು ಬರ್ದೇ ನಾನೊಬ್ಬಳೇ ಮದುವೆ ಆಗಕ್ಕಾಗತ್ತಾ?
ಹೌದಲ್ವೇ? ನನ್ನ ಜೊತೆ ನಾನು, ನನ್ನ ಸ್ನೇಹ ಬಳಗ ಮತ್ತು ನನ್ನ ತಂದೆ ತಾಯಿ ಎಲ್ಲರೂ ನಿಮ್ಮ ಊರ ಮುಂದೆ ಇರುವ ಶರಣಬಸವೇಶ್ವರ ಗುಡಿಗೆ ಬಂದುಬಿಡ್ತೀವಿ. ಬಂದು ಮದುವೆ ನಂತರ ನಿನ್ನನ್ನು ಮಧುಚಂದ್ರಕ್ಕೆ ಕರೆದುಕೊಂಡು ಹೋಗ್ಬೇಕೆಂಬ ಆಸೆ.
ಹೌದಾ?
ಓಹೋ
ಅರವಿಂದ್, ಮಧುಚಂದ್ರಕ್ಕೆ ಹೋಗುವ ಸ್ಥಳ ಯಾವುದು?
ಅಂಬಿಕಾ, ಗೋವಾ ಅಥವಾ ಊಟಿ ಎಂದುಕೊಂಡಿದ್ದೇನೆ. ಏಕೆಂದರೆ ಬಯಲುಸೀಮೆಯ ನಿಸರ್ಗದ ಅವನ ರಾಶಿಯ ಸೊಬಗು, ಆ ಸೊಬಗಿನ ಸೌಂದರ್ಯ ಸಿರಿಯಲ್ಲಿ ಹರಿಯುವ ನದಿಯ ಜುಳುಜುಳು ನಾದ, ಆ ನಾದದ ಅಲೆಗಳ ಮೇಲೆ ಹೊರಡುವ ಸೂರ್ಯನ ಕೆಂಬಣ್ಣ ಕಿರಣಗಳು, ಆ ಕೆಂಬಣ್ಣ ಕಿರಣಗಳಲ್ಲಿ ಹಾರಾಡುವ ಹಕ್ಕಿಗಳ ಹಾರಾಟ, ಸುಮಧುರವಾದ ಕೋಗಿಲೆಯ ಇಂಪಾದ ಧ್ವನಿ ಎಷ್ಟೊಂದು ರಮ್ಯವಾಗಿರುವುದಲ್ಲ ಅಂಬಿಕಾ. ಆ ಸಮಯದಲ್ಲಿ ನಾವಿಬ್ಬರು ನದಿಯ ದಂಡೆಯ ಮೇಲೆ ಹಪ್ಪಿಕೊಂಡು ನಿಲ್ಲುವ ಭಾವಚಿತ್ರ ನಿಜಕ್ಕೂ ಪ್ರೇಮದ ಸಂಕೇತವಾಗಿ ಕಾಣುವುದು.
ಆಯ್ತು, ನಿಮ್ಮ ಆಸೆ ಬಹು ಬೇಗ ಈಡೇರಲಿ ಎಂದು ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ನಾನಿನ್ನು ಹೋಗ್ಲಾ?
ಹಾಂ, ಹೋಗ್ತೀನಿ ಅಂತ ಹೇಳ್ಬಾರ್ದು, ಹೋಗಿ ಬರ್ತೀನಿ ಅಂತ ಹೇಳಬೇಕು. ಇಷ್ಟು ಹೇಳುವುದಕ್ಕಾಗಿ ಇಲ್ಲಿವರೆಗೂ ಕರೆಸಿದೆಯಾ ನನ್ನ?
ಮತ್ತೇನ್ ಕೊಡ್ಬೇಕು ನಿಮ್ಗೆ?
ನೀನು ಬರುವವರೆಗೂ ನಾನು ಸಮಾಧಾನದಿಂದ ಇರುವಂತೆ ಒಂದು ಸಿಹಿಮುತ್ತು ಕೊಟ್ಟು ಹೋಗು.
ಸರಿ ಸರಿ, ನೀವು ಕಣ್ ಮುಚ್ಕೊಳ್ಳಿ, ನಾನು ಕೊಡ್ತೀನಿ.
ಹಾ, ಬೇಗ ಕೊಡು ಅಂಬಿಕಾ, ಯಾರಾದರೂ ನೋಡಿ ಯಾರು.
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುದ ಮತ್ತು ದಿಮ್ ಎಂದಾಗ ಬಯಸುವೆ ಸಿಹಿ ಮುತ್ತು.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿವುದು ಮನಸ್ಸು ಬಂದಿತು ಆಪತ್ತು.
ಬೇಡ ಎಂದರು ನಿನ್ನೆ ಕಣ್ಣು ಕೊಡುವ ಎನ್ನುತ್ತಿದೆ.
ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ.
ಬೇಡ ಎಂದರು ನಿನ್ನೆ ಕಣ್ಣು ಕೊಡುವ ಎನ್ನುತ್ತಿದೆ.
ನಿನ್ನ ನುಡಿಯ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ.
ಸೋಲೋ ಗೆಲುವೋ ಎಲ್ಲ ಒಂದೇ ಪ್ರೀತಿಸುವ ನಮಗೆ.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿವುದು ಮನಸ್ಸು ಬಂದಿತು ಆಪತ್ತು.
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುತ್ತ ಮತ್ತು ಧಿಂ ಎಂದಾಗ ಬಯಸುವೆ ಸಿಹಿ ಮುತ್ತು.
ಹೋ ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿ ಏರುತ್ತಿದೆ.
ನಿನ್ನ ಬಿಸಿಯ ಆಲಿಸಲೆಂದೇ ಆತುರ ತುಂಬುತ್ತಿದೆ.
ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿ ಏರುತ್ತಿದೆ.
ನಿನ್ನ ಬಿಸಿಯ ಆಲಿಸಲೆಂದೇ ಆತುರ ತುಂಬುತ್ತಿದೆ.
ನಿನ್ನ ಮಾತು ಈ ಸಂಜೆಯಲ್ಲೇ ಸ್ವರ್ಗ ತೋರುತ್ತಿದೆ.
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಏರುತ್ತ ಮತ್ತು ಧಿಂ ಎಂದಾಗ ಬಯಸುವೆ ಸಿಹಿ ಮುತ್ತು.
ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ನುಡಿವುದು ಮನಸ್ಸು ಬಂದಿತು ಆಪತ್ತು.